ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಒಂದು ಅದ್ಭುತ ವಿಚಾರದ ಬಗ್ಗೆ ನಿಮ್ಮಲ್ಲಿ ಹೇಳಬೇಕು ಅಂತ. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ಮಕ್ಕಳು ಜಾಸ್ತಿಯಾಗಿ ಮೊಬೈಲ್ ಕಡೆಗೆ ಆಕರ್ಷಿತರಾಗ್ಬಿಡ್ತಾರೆ. ಕರೆಕ್ಟಾಗಿ ಓದೋದಿಲ್ಲ, ಹಠ ಮಾಡೋದು, ನನಗೆ ಓದಬೇಡ ಅಂತ ಹೇಳೋದು, ಇಂಥದ್ದೆಲ್ಲ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ. ನಮ್ಮಲ್ಲಿ ಬರುವಂಥ ಕೇಸ್ಗಳಲ್ಲಿ ಇಂಥದ್ದೆಲ್ಲ ತುಂಬ ಒಂದು ತೊಂದರೆ. ಇನ್ನು ಕೆಲವು ಮಕ್ಕಳಿಗೆ ಜ್ಞಾಪಕ ಶಕ್ತಿ ಇರೋದಿಲ್ಲ. ಇನ್ನು ಕೆಲವು ಮಕ್ಕಳಿಗೆ ಓದಬೇಕು ಅಂತ ಆಸೆ ಇರುತ್ತೆ, ಆದರೆ ಆ ಓದಬೇಕು ಅನ್ನೋ ಟೈಮಲ್ಲಿ ಏನೋ ಒಂಥರ ವಿಚಿತ್ರವಾಗಿರ್ತಕ್ಕಂಥ ತೊಂದರೆಗಳು ಬರುವಂಥದ್ದು. ಈ ಥರ ಎಲ್ಲ ಇದ್ದಾಗ ಅದಕ್ಕೆ ಒಂದು ಸುಲಭವಾಗಿರ್ತಕ್ಕಂಥ ಒಂದು ಅದ್ಭುತ ಪರಿಹಾರ ಇದೆ. ಏನಪ್ಪ ಆ ಪರಿಹಾರ ಅಂತ ಹೇಳಿದ್ರೆ, ವಿದ್ಯಾಕರ್ಷಣ ಯಂತ್ರ. ವಿದ್ಯಾ ಆಕರ್ಷಣ ಯಂತ್ರ. ನೋಡಿ, ಯಂತ್ರ ಅಂದರೆ ಅದ್ಭುತವಾಗಿ ಶಕ್ತಿ ಇರುವಂಥದ್ದು. ನಾನು ಎಲ್ಲ ಎಪಿಸೋಡಲ್ಲೂ ಹೇಳ್ತಾ ಇರ್ತೀನಿ, ಇಡೀ ಬ್ರಹ್ಮಾಂಡವನ್ನೇ ಕನೆಕ್ಟ್ ಮಾಡುವಂತಹ ಶಕ್ತಿ ಆ ಯಂತ್ರಕ್ಕಿದೆ. ಅದಕ್ಕೆ ಆ ಯಂತ್ರ ಬರಿಬೇಕಾದ್ರೆ ಕರೆಕ್ಟಾಗಿರ್ತಕ್ಕಂಥ ಲೈನು, ಕರೆಕ್ಟಾಗಿರ್ತಕ್ಕಂಥ ಬೀಜಾಕ್ಷರಗಳು ಎಲ್ಲವೂ ಬರಿಬೇಕು. ಯಾಕಂದರೆ ಆ ಒಂದು ಪೀಠ, ಆ ದೇವರಿಗೆ ಆ ಯಂತ್ರನೇ ಪೀಠ. ಆ ಯಂತ್ರದಲ್ಲಿ ಬಂದು ವಾಸ ಮಾಡುವಂಥದ್ದು ದೇವತೆಗಳು. ಯಂತ್ರ ಅಂದರೆ ಏನು ಅಂದರೆ ಇಡೀ ಯೂನಿವರ್ಸಲ್ನ ಕನೆಕ್ಟ್ ಮಾಡ್ಕೊಳ್ಳುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಒಂದು ವಸ್ತು. ಅಂತಹ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಯಂತ್ರದಲ್ಲಿ ನಿಮ್ಮ ಮಕ್ಕಳ ಹೆಸರನ್ನು ಬರೆಸಿ ವಿದ್ಯಾಕರ್ಷಣ ಯಂತ್ರ ಅಂತಕ್ಕಂಥ ಒಂದು ಯಂತ್ರವನ್ನು 48 ದಿನಗಳ ಕಾಲ ಆ ಮಕ್ಕಳೇ ಪೂಜೆ ಮಾಡ್ಬೋದು. ಅವ್ರು ಬೇಕಾದ್ರೆ ಗ್ರ್ಯಾಜುಯೇಷನ್ ಮಾಡ್ತಾ ಇರಲಿ, ಅಥವಾ ಒಂದು ಮೀಡಿಯಮ್ ಆಗಿ ಒಂದು 10-12 ವರ್ಷದಲ್ಲಿರುವಂಥ ಮಕ್ಕಳಲ್ಲಿ ಈ ಒಂದು ಪೂಜೆಯನ್ನು ಮಾಡಿಕೊಂಡು ಯಂತ್ರ ಪೂಜೆಯನ್ನು ಕೊನೆಗೆ ಈ ಒಂದು ಯಂತ್ರವನ್ನು ಹರಿಯುವ ನೀರಲ್ಲಿ ಬಿಟ್ಟರೆ ವಿದ್ಯೆ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಎಲ್ಲ ಥರದ ಒಂದು ದೋಷಗಳನ್ನು ಅದು ಕಟ್ ಮಾಡಿ ಬಿಸಾಕುವಂಥ ಶಕ್ತಿ ಈ ಒಂದು ಯಂತ್ರಕ್ಕಿದೆ. ಇದನ್ನು ವಿದ್ಯಾಕರ್ಷಣ ಯಂತ್ರ ಅಂಥೇಳಿ ನಾವು ಕರಿತೀವಿ. ಈ ವಿದ್ಯಾಕರ್ಷಣ ಯಂತ್ರ ಬರಿಬೇಕು ಅಂತ ಹೇಳಿದ್ರೆ ಆ ದೇವಿ ಜಗನ್ಮಾತೆಯ ಕೃಪೆ ತುಂಬ ಚೆನ್ನಾಗಿರಬೇಕು. ಸೊ ನಾವು ಈ ಒಂದು ವಿದ್ಯಾಕರ್ಷಣ ಯಂತ್ರವನ್ನು ಬರೆದು ಅದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿಗಳನ್ನ ತುಂಬಿ ಅಷ್ಟ ದಿಗ್ಬಂಧನಾದಿ ಪೂಜೆಗಳನ್ನ ಮಾಡಿ ಸುಮಾರು ಜನಕ್ಕೆ ಕೊಟ್ಟಿದ್ದೀವಿ. ನಿಮ್ಮಲ್ಲಿ ಅಥವಾ ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರೂ ತೊಂದರೆಗಳಿದ್ದರೆ ಖಂಡಿತವಾಗ್ಲೂ ಬಂದು ನಮ್ಮನ್ನು ಸಂಪರ್ಕ ಮಾಡಿ ಈ ಯಂತ್ರವನ್ನು ನೀವು ಪಡ್ಕೋಬೋದು. ಯಂತ್ರವನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡೋದು, ಏನು ಮಂತ್ರ ಹೇಳಬೇಕು ಅದಕ್ಕೆ, ಮತ್ತು ಈ ಯಂತ್ರ ಹೇಗೆ ನಿಮಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ತೀನಿ. ನಿಮಗೆ ಈ ಒಂದು ಯಂತ್ರ ಬೇಕು ಅನ್ಸಿದ್ರೆ ನಮ್ಮ ಸಂಖ್ಯೆಗೆ ಸಂಪರ್ಕ ಮಾಡಿ ಬಂದು ಕಲೆಕ್ಟ್ ಮಾಡಿಕೊಳ್ಳಿ. ನಮಸ್ಕಾರ.